ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಇವತ್ತು ಗುರುವಾರ, ಓಂ ಗುರು ರಾಘವೇಂದ್ರ ನಮಃ. ಪೂಜೆ ಮಾಡೋಣ ಅಂದ್ಬಿಟ್ಟು ಮನೆ ಕ್ಲೀನ್ ಮಾಡ್ತಿದ್ದೆ ಮರ್ತ್ಬಿಟ್ಟು. ಬಟ್ ನಾವು 11 ದಿವಸ ಸೂತ್ಕ ತಗೊಳೋರ್ಗು ಪೂಜೆ ಮಾಡೋಂಗಿಲ್ಲ. ಸೊ ಹಂಗಾಗಿ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮನೆ ಕ್ಲೀನ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೀವು ವೀಡಿಯೋ ನೋಡ್ತೀರಾ, ಒಂದು ಲೈಕ್ ಕೊಡಲ್ಲ ಫ್ರೆಂಡ್ಸ್, ಯಾಕೆ? ವೀಡಿಯೋ ಇಷ್ಟ ಆಗುತ್ತಲ್ವಾ? ಮತ್ತು ನೀವೇನಕ್ಕೆ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಿದ್ದೀರಾ ಫ್ರೆಂಡ್ಸ್? ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಂಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಓಕೆನಾ? ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡ್ತೀನಿ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗತ್ತಲ್ಲ. ಓಕೆ ಫ್ರೆಂಡ್ಸ್, ಇವಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ತಿಂಡಿ ಮಾಡಬೇಕು ಫ್ರೆಂಡ್ಸ್. ಇವತ್ತು ಹೆಂಗಿರು ಪೂಜೆ ಮಾಡೋಂಗಿಲ್ಲ ಅಲ್ವಾ, ಸೊ ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೇಗ ಬೇರೆ ಎದ್ಬಿಟ್ಟಿದ್ದೀನಿ. ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನೇನು ಮಾಡೋದು, ಊರಲ್ಲಿ ಇದ್ದೀರ ಅದು ಇದು ಕೆಲಸ ಇರ್ತಿತ್ತು. ಇಲ್ಲಿ ಬೆಂಗಳೂರಲ್ಲಿ ಇನ್ನೇನು ಕೆಲಸ ನಮಗೆ, ಮನೆ ಕ್ಲೀನ್ ಮಾಡ್ಕೋಬೇಕಷ್ಟೆ.
ನೋಡಿ ಫ್ರೆಂಡ್ಸ್, ಮನೆಯೆಲ್ಲ ಒರೆಸಾಯ್ತು. ಇವಾಗ ಬಾಗಿಲೆಲ್ಲ ತೊಳೆದು ಬಾಗಿಲು ಕುಂಕುಮ ಇಡ್ತಾ ಇದ್ದೀನಿ. ಇವತ್ತು ಗುರುವಾರ, ಬಟ್ ಪೂಜೆ ಮಾಡೋಣ ಅಂತ ಬೆಳಗ್ಗೆ ಎದ್ದು ಇಷ್ಟೆಲ್ಲ ಮಾಡಿದೆ. ಬಟ್ ಆದ್ರೆ ಇವಾಗ ನೆನಪಾಯ್ತು, ನಮ್ಮ ಅತ್ತೆ ಫೋನ್ ಮಾಡಿದ್ದು, ಅವ್ರು ಸೂತ್ಕ ತಗೊಂಡಿದ್ದಾರೆ, ಪಾಪು ಡೆಲಿವರಿ ಆಗಿದೆಯಲ್ಲ ಪೂಜೆ ಮಾಡ್ಬೋದಾ ಅಂತ. ಅವ್ರು ಇನ್ನೂ 11 ದಿವಸ ಸೂತ ತಗೊಳೋದು, ಪೂಜೆ ಮಾಡೋಂಗಿಲ್ಲ ಅಂತ ಹೇಳಿದರು, ತಗೊಳಂಗಿಲ್ಲ ಅಂತ ಹೇಳಿದರು. ಬಟ್ ಬೇಜಾರಾಯಿತು. ಓಕೆ ಪರವಾಗಿಲ್ಲ ಅಂದ್ಬಿಟ್ಟು ಹೆಂಗಿರ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ Maggi ಮಾಡ್ಕೊಂಡು ತಿನ್ನಬೇಕು ಫ್ರೆಂಡ್ಸ್ ತಿಂಡಿನ. ಗಾಳಿಗೆ ಆರೋಗ್ತಿದೆ ರಂಗೋಲಿ, ಹೆವಿ ಗಾಳಿ ಫ್ರೆಂಡ್ಸ್. ನೋಡಿ ಗಾಳಿಗೆಲ್ಲ ರಂಗೋಲಿ ಆರೋಗ್ತಾ ಇದೆ. ಸಿಂಪಲ್ಲಾಗೆ ಬಿಡಿಸ್ತೀನಿ ಫ್ರೆಂಡ್ಸ್, ಇಲ್ಲೇನು ಜಾಗ ಇಲ್ಲ. ಸೊ ಹಂಗಾಗಿ ಸಿಂಪಲ್ ಸಿಂಪಲ್ ರಂಗೋಲಿನೇ ಬಿಡಿಸ್ತೀನಿ. ಅಲ್ಲಿ ಊರಲ್ಲಾದರೆ ಜಾಗ ಇತ್ತು, ಸೊ ಇಲ್ಲಾದರೆ ಜಾಗ ಇಲ್ಲ. ಸೊ ಹಂಗಾಗಿ ಸಿಂಪಲ್ ರಂಗೋಲಿನೇ ಸಾಕು. ಸುಮ್ಮನೆ ಬಿಟ್ಟರು ಏನು ಗೊತ್ತಾ, ಎಲ್ಲ ತುದಾಡ್ತಾರೆ ಬಾಗಿಲು ಮುಂದೆ ಓಡಾಡ್ಬೇಕಾರೆ. ಸೊ ಹಂಗಾಗಿ ಏನು ಬಿಡೋಕೆ ಹೋಗಲ್ಲ. ನೋಡಿ ಫ್ರೆಂಡ್ಸ್,
ನೋಡಿ ಗುಡ್ ಮಾರ್ನಿಂಗ್. ನನ್ನ ಮಗಳು ಎದ್ಲು. ನಂದು ಅಷ್ಟೊತ್ತಿಗೆಲ್ಲ ಬೇಗ ಎದ್ದು ಮನೆಯೆಲ್ಲ ಒರೆಸ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಮನೆಯೆಲ್ಲ ಕ್ಲೀನಾಗಿದೆ. ನನ್ನ ಮಗಳಿಗೆ ಎದ್ದ ತಕ್ಷಣ ಫುಲ್ ಕೂದಲು ಉದ್ದ ಇದೆಯಲ್ಲ, ಹಿಂಗೆ ತಿರ್ಕೊ ಮಗಳೇ. ಸೊ ಹಂಗಾಗಿ ಸಿಕ್ಕಾಗಿರುತ್ತೆ, ಹಂಗಾಗಿ ಎಲ್ಲ ಬಾಚುತ್ತಾ ಇದ್ದೀನಿ. ಹಿಂಗೆ ತಿರ್ಗಪ್ಪ. ಹಾಂ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕೂದಲು ಚೆನ್ನಾಗಿದೆ ನೋಡಿ, ಎಷ್ಟು ಉದ್ದ ಇದೆ. ಮುಡಿ ಕೊಡ್ಬೇಕು ಇವಾಗ.
ತನ್ನು ತನ್ನು
ಕಣ್ಣು ಕಣ್ಣು ಏನಾಯ್ತು? ಕಣ್ಣು ಕಣ್ಣು
ತಾಯಿ ತನ್ನು ಮಾತು.
ಹೌದಾ? ಓಕೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಓಕೆ ಫ್ರೆಂಡ್ಸ್, ನೀವು ಯಾಕೆ ಫ್ರೆಂಡ್ಸ್ ವೀಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಿದ್ದೀರಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗಲೂ ನೋಡಿ, ನೀವು ವೀಡಿಯೋ ನೋಡ್ತಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಬಟ್ ನಿಮಗೆ ವೀಡಿಯೋ ಇಷ್ಟ ಆಯಿತು ತಾನೇ, ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಏನಾಗಲ್ಲ, ಒಂದು ಲೈಕ್ ಕೊಟ್ಬಿಟ್ಟು ವೀಡಿಯೋ ನೋಡಿ, ಓಕೆನಾ? ಇವಾಗ ಕೊಡಿ ಲೈಕು. ಕೊಟ್ರಾ? Okay, thank you. Subscribe ಮಾಡಿದ್ರಾ? ಮಾಡಿಲ್ಲ ನೋಡಿ ಇನ್ನೊಂದ್ಸಲ. ಹಾಂ, ಇವಾಗ ಮಾಡಿ. ಹಾಂ ಆಯಿತು, ಸಬ್ಸ್ಕ್ರೈಬ್ ಮಾಡಿದ್ರಾ? Okay, thank you friends. Okay, video ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇವತ್ತು ಗುರುವಾರ, ಬಟ್ ಪೂಜೆ ಏನು ಮಾಡೋಂಗಿಲ್ಲ. ಓಕೆ, ಇವಾಗ Maggi ಮಾಡ್ಕೊಂಡು ತಿನ್ನೋಣ. ಬೇಗ ಎದ್ದೆ, ಮರ್ತ್ಬಿಟ್ಟಿದ್ದೆ. ಸೊ ಹಂಗಾಗಿ ಇವಾಗ ಫಸ್ಟು Maggi ಮಾಡ್ಕೊಂಡು ತಿಂದು ಮಧ್ಯಾಹ್ನ ಏನಾದ್ರು ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ Maggi ಮಾಡ್ಕೊಂಡು ತಿನ್ನೋಣ. ಈ ಥರ ಜುಟ್ಟು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳು ಬಿಚ್ಕೋತಾಳೆ, ಬಟ್ ಆದರೂ ಈ ಥರ ಜುಟ್ಟು ಹಾಕ್ತೀನಿ ನೋಡಿ, ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ನೋಡಿ ಫ್ರೆಂಡ್ಸ್. ಈ ಥರ ಸ್ಲಿಪ್ಪರ್ ಹಾಕತ್ತವಳೆ. Maggi ಬೇಕು ಮಮ್ಮ ಅಂದ್ಲು. ತಿಂಡಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ Maggi ಬೇಕು ಅಂದ್ಲು. ಸೊ ಹಂಗಾಗಿ ಅಂಗಡಿಗೆ ಹೋಗಿ Maggi ತಗೊಬರೋಣ ಅಂತ. ಸರಿಯಾಗಿ ಹಾಕಳಪ್ಪ, ಹೆಂಗೆ ಹಾಕೋಣದು? ಅದನ್ನು ಬಿಚ್ಬಿಟ್ಟು ಸರಿಯಾಗಿ ಹಾಕೊಳ್ಳಿ. ಹಾಂ, ಇವಾಗ ನೀಟಾಗಿ ಹಾಕು. ಹಾಂ, ವೆರಿ ಗುಡ್, ಹಾಕೊಂಡ. ಹಾಂ ನೋಡಿ ಫ್ರೆಂಡ್ಸ್, ಸ್ಲಿಪ್ಪರ್ ಹಾಕೊಂಡು ರೆಡಿ ಅವಳೆ. ಅಂಗಡಿಗೆ ಹೋಗೋಣ ಬಾ ಮಮ್ಮ ಅಂತ. ಅಂಗಡಿಗೆ ಹೋಗ್ಬಿಟ್ಟು Maggi ತಗೊಬರೋಣ ಬನ್ನಿ ಫ್ರೆಂಡ್ಸ್. ಬಾ ಮಧು, Maggi ಬೇಕಾ? ಓಕೆ, Maggi ತಗೊಬರೋಣ ಬನ್ನಿ ಫ್ರೆಂಡ್ಸ್. ರಂಗೋಲೆಲ್ಲ ಬಿಟ್ಟು ರೆಡಿ ಮಾಡಿದ್ದೆ ನೋಡಿ ಫ್ರೆಂಡ್ಸ್. ಎರಡು Maggi ಪ್ಯಾಕೆಟ್ ತೊಗೊಬಂದೆ. ನೀರಿಟ್ಟಿದ್ದೀನಿ, ಬಿಸಿ ಆಗ್ತಿದೆ. ಇವಾಗ ಸಿಂಪಲಾಗಿ ಮಾಡ್ಕೊಂಡು ತಿಂತೀವಿ. ಸಿಂಪಲಾಗಿ ಮಾಡ್ಕೊಂಡು ತಿಂದು ತಿಂತೀವಿ. ಸಿಂಪಲಾಗಿ ಮಾಡ್ಕೊಂಡು ತಿಂದು ಬೇಗ ಬಟ್ಟೆ ವಾಶ್ ಮಾಡಿ ಮಧ್ಯಾಹ್ನಕ್ಕೆ ಬೇಗ 12 ಗಂಟೆ ಹಂಗೆ ಅಡುಗೆ ಮಾಡ್ತೀನಿ. ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ಥರ ತಿಂತೀವಿ ಲೈಟಾಗಿ. ಬೇಗ ಅಡುಗೆ ಮಾಡ್ತೀನಿ ಮಧ್ಯಾಹ್ನ. ಬೇಗ ಅಡುಗೆ ಮಾಡ್ಕೊಂಡು ನಾನು ನನ್ನ ಮಗಳು ಊಟ ಮಾಡ್ತೀವಿ. ಓಕೆ ಫ್ರೆಂಡ್ಸ್, Maggi ಮಾಡೋಣ ಬನ್ನಿ. Maggi ನೇ ಆಗಿಲ್ಲ. ನನ್ನ ಮಗಳು ಸ್ಪೂನು ತಟ್ಟೆ ಇಟ್ಕೊ ಹೋಯ್ತವಳೆ. ತಟ್ಟೆ ಕೊಡು, ಸ್ಪೂನು ಕೊಡು. ಏನು ಬೇಕಪ್ಪ ನಿಂಗೆ? ಹಾಂ ಹೌದು, ಏನು ಬೇಕು? Maggi. ಹಾಂ, Maggi ಬೇಕಾ? ಓಕೆ, ಇದು ಒಲೆ ಮೇಲೆ ಬೇಯ್ತಾ ಇದೆ, ಕೊಡ್ತೀನಿ. ಎಲ್ಲ ಕೆಲಸ ಎಲ್ಲ ಮುಗೀತು, Maggi ನೂ ರೆಡಿ ಆಗ್ತಾ ಇದೆ. ಅಲ್ಲೇ 9 ಗಂಟೆಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ. ಆದರೆ ಬೇಗ ಎದ್ದೆ, ಒಯ್ದು ಗುರುವಾರ ಪೂಜೆ ಮಾಡಬೇಕು ಅಂತ. ನನಗೆ ಬೇರೆ ಮತ್ತೆ ಹೋಗುತ್ತೆ ಫ್ರೆಂಡ್ಸ್. ಅದೇ ಅವ್ರಿಗೆ ಡೆಲಿವರಿ ಆಗಿತ್ತಲ್ಲ, ಸೊ ಹಂಗಾಗಿ ಪೂಜೆ ಮಾಡೋಂಗಿಲ್ಲ. 11 ದಿವಸ ಸೂತ್ಕ ತಗೊಂಡು ಹೋಗ್ಬೇಕು. ಬಟ್ ಹೆಂಗಾಗ್ತಿದೆ ಅಂದರೆ ಹೊಸ ವರ್ಷದಿಂದ ನಾನು ಗುರುವಾರ ಪೂಜೆ ಮಾಡೋಕ್ಕೆ ಆಗ್ತಿಲ್ಲ. ಆವಾಗ ಯಾರೋ ಡೆತ್ ಆದರೂ ಹೊಸ ವರ್ಷ ದಿವಸನೂ ಪೂಜೆ ಮಾಡೋಂಗಿರ್ಲಿಲ್ಲ, ಆವಾಗಲೂ ಸೂತ್ಕ ತಕ್ಕೋಬೇಕಿತ್ತು, ಇದಾಯಿತು. ಆಮೇಲೆ ಮಧ್ಯದಲ್ಲಿ ಆವಾಗಲೂ ನನ್ನ ಡೇಟ್ ಬಂತು, ಆವಾಗಲೂ ನಾನು ಪೂಜೆ ಮಾಡೋಂಗಿಲ್ಲ, ಸುಮ್ಮನೆ ಆಯಿತು. ಇವಾಗ ಗುರುವಾರ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ರೆ ಇವಾಗಲೂ ಪೂಜೆ ಮಾಡೋಕ್ಕಾಗಲಿಲ್ಲ. ಈಗ ಸಂಕ್ರಾಂತಿ ಹಬ್ಬ, ಫಸ್ಟ್ ಸಂಕ್ರಾಂತಿ ಹಬ್ಬ, ಅದರಲ್ಲೂ ಪೂಜೆ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಬೇಜಾರಾಗ್ತಿದೆ. ಹೆಂಗೆ ಅಂದರೆ ಅವ್ರ ರಾಯರಿಗೆ ಪೂಜೆ ಮಾಡಿದರೆ ಒಂಥರ ಸಮಾಧಾನ, ನೆಮ್ಮದಿ, ಏನೋ ಒಳ್ಳೇದಾಗ್ತಿದೆ, ಪಾಸಿಟಿವ್ ಫೀಲ್ ಅಂತ ಮನ್ಸಿಗೆ ಸಮಾಧಾನ ಸಿಗುತ್ತೆ. ಅದು ಹೇಳೋಕ್ಕಾಗಲ್ಲ. ನೀವು ರಾಯರ ಭಕ್ತರಾಗಿ ಅವ್ರಿಗೆ ಪೂಜೆ ಮಾಡಿದರೆ ಆ ಫೀಲ್ ಆಫ್ಟರ್ ಫೀಲ್ ಹೆಂಗಿರುತ್ತೆ, ಬಿಫೋರ್ ಫೀಲ್ ಹೆಂಗಿರುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ ಫ್ರೆಂಡ್ಸ್.
ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ, ನೆಮ್ಮದಿ, ಪೀಸ್ಫುಲ್ ಆಗಿರುತ್ತೆ ಮೈಂಡು, ಆರಾಮಾಗಿರ್ಬೋದು, ಏನೋ ನಮ್ಮ ಜೊತೆ ಇದ್ದಾರೆ ಅಂತ. Maggi ಬೇಯ್ತಾ ಇದೆ ಮುದ್ದು ಒಲೆ ಮೇಲೆ, ಕೊಡ್ತೀನಿ Maggi. ನನಗೆ ಒಂಥರ ಹುಚ್ಚಿಡ್ದಂಗೆ ಆಗ್ತಿದೆ 2-3 ವಾರದಿಂದ ಪೂಜೆ ಮಾಡೋಕ್ಕಾಗ್ದೇ. ನನಗೆ ನಿಜ ನಾ ಅವರು ಬೇಡ್ಕೊಂಡು ನನ್ನ ಜೊತೆ ಇದೆಯಾ ಅಂತ. ಪೂಜೆ ಮಾಡಿದ್ರೆ ಒಂಥರ ಸಮಾಧಾನ, ನೆಮ್ಮದಿ. ಓಕೆ ಫ್ರೆಂಡ್ಸ್,
ಕಾಯ್ತಾವಳೆ ಫ್ರೆಂಡ್ಸ್ ಮ್ಯಾಗಿಗೋಸ್ಕರ. ನೋಡಿ ಕುತ್ಕೊಂಡು ಸೌಂಡ್ ಮಾಡ್ತಾಯಿದ್ಲು, ಬಡಿತಾವಳೆ. ಓಕೆ, Maggi ಕೊಡೋಣ ಬನ್ನಿ, ಹೊಟ್ಟೆ ಹಸ್ತಿರ್ಬೇಕು ನನ್ನ ಮಗಳಿಗೆ. Maggi ಆಗಿದೆ ಸಿಂಪಲ್ಲಾಗಿ, ಇದಕ್ಕೆ ಏನೂ ಹಾಕಲ್ಲ, ಸೊ ಹಂಗೆ ಸಿಂಪಲ್ಲಾಗಿ ಮಾಡ್ತೀನಿ. ಇವಾಗ ಲೈಟಾಗಿ ನನ್ನ ಮಗಳಿಗೆ ಹಾಕ್ಕೊಡ್ತೀನಿ. ಅವಳು ಸ್ವಲ್ಪ ತಿಂದು, ನಾನು ಸ್ವಲ್ಪ ತಿಂದು ಬಟ್ಟೆ ವಾಶ್ ಮಾಡಬೇಕು. ಸುಡಮುದ್ದು. ಓಕೆ ಫ್ರೆಂಡ್ಸ್, ನೋಡಿ.
ನಿನ್ನ
ಓಕೆ, Maggi ತಿಂದಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. Maggi ತಿಂದಾಯಿತು, ಕಬ್ಬು ತಿನ್ನೋಣ ಅಂತ ಬಂದು ಕೂತಿದ್ದೀವಿ ಹೊರಗಡೆ. ನನ್ನ ಮಗಳೂ ಕಬ್ಬಿಗೋಸ್ಕರ ವೆಯ್ಟ್ ಮಾಡ್ತಾವಳೆ. ನಾನಿವಾಗ ಕಬ್ಬು ಕಟ್ ಮಾಡ್ತೀನಿ, ಬನ್ನಿ ಕಬ್ಬು ತಿನ್ನೋಣ. ಕಬ್ಬು ತಿನ್ನೋಣ. ನೀಟು ತಿನ್ನು ಮಗಳು, ಇನ್ನೇನು ಹೋಗಿ. ನಮಗೇನು ಇಷ್ಟ ಫ್ರೆಂಡ್ಸ್, ಬೆಳಗ್ಗೆ ತಿನ್ನಬೇಕು ಫ್ರೆಂಡ್ಸ್, ಅಲ್ಲೆಲ್ಲ ಬಾಯೆಲ್ಲ ಫ್ರೆಶ್ ಆಗುತ್ತೆ. ಚೆನ್ನಾಯ್ತಲ್ಲ, ಸೂಪರ್ ಆಗೈತೆ ಫ್ರೆಂಡ್ಸ್ ಕಬ್ಬು. ಬನ್ನಿ ಕಬ್ಬು ತಿನ್ನೋಣ, ಹಬ್ಬದ ಕಬ್ಬು. ಈ ಕಬ್ಬು ಮಾತ್ರ ತುಂಬ ಸ್ವೀಟ್ ಆಗಿದೆ. ಚೆನ್ನಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಕಬ್ಬು ತಿನ್ನೋಣ. ನಾನು ನನ್ನ ಮಗಳು ಕಬ್ಬ ತಿನ್ಕೊಂಡು ಎಂಜಾಯ್ ಮಾಡ್ತಿದ್ವಿ ಹೊರಗಡೆ ಕುತ್ಕೊಂಡು. ಒಳಗಡೆ ಎಲ್ಲ ಫುಲ್ಲು ಇದು ಕಬ್ಬಿನ ಸ್ವೀಟ್ ಎಲ್ಲ ಕೆಳಗಡೆ ಬಿದ್ದುಬಿಟ್ರೆ ಮತ್ತೆ ಹೇರ್ ಬೇಗ ಸ್ಟಾರ್ಟ್ ಆಗ್ಬಿಡುತ್ತೆ. ಮನೆಯೆಲ್ಲ ಒರೆಸಿ ಮನೆ ಕ್ಲೀನ್ ಮಾಡಿದ್ದೀನಿ. ಸೊ ಹಂಗಾಗಿ ಇಲ್ಲಿ ಬಾಗಿಲು ಹತ್ರ ವಾಶ್ ಮಾಡಿದ್ದೀನಿ. ಒಂದು ಬಕೆಟ್ ಬಟ್ಟೆ ಇದೆ. ಇವಾಗ ಮೇಲೆ ಹೋಗಿ ಒಣ ಹಾಕ್ಬಿಟ್ಟು ಬರೋಣ ಅಂತ ಮೇಲೆ ಹೋಗ್ತೀನಿ. ಇಲ್ಲೇ ಒಣ ಹಾಕ್ಬೋದು, ಬಟ್ ಜಾಗ ಕಮ್ಮಿ ಆಗುತ್ತೆ. ಸೊ ಹಂಗಾಗಿ ಮೇಲೆ ಹೋಗಿ ಒಣ ಹಾಕ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್.
ಮಗಳಿಗೆ ಮೊಸರನ್ನ ಬೇಕಂತೆ, ಸಾಂಬಾರನ್ನ ಬೇಡವಂತೆ. ಅಮ್ಮ ನನಗೆ ಮೊಸರನ್ನ ಬೇಕು, ಮೊಸರು ಹಾಕೊಡು, ಮೊಸರನ್ನ ಬೇಕು ಅಂತವಳೆ. ಇವಾಗಿನೂ ಹೋಗಿ ತಗೊಬಂದೆ, ಸುಸ್ತಾಯ್ತು ಫ್ರೆಂಡ್ಸ್. ಅಲ್ಲೇ ಬೌಲ್ಗೆ ಹಾಕೊಡು ಅಂತ ರೆಡಿ ಆಗವಳೆ. ಓಕೆ, ಅವಳಿಗೆ ಸ್ವಲ್ಪ ಮೊಸರನ್ನ ತಿನ್ನಿಸಿ, ನಾನು ಸ್ವಲ್ಪ ಮೊಸರನ್ನ ತಿಂತೀನಿ. ಸ್ವಲ್ಪ ಸಾಂಬಾರಿದೆ.
ಸೋಪ್ ತರಿಸಿದ್ದೀನಿ ನನ್ನ ಮಗಳಿಗೆ, ಡರ್ಮಾಡಿಯೋ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನಿಸುತ್ತೆ. ಇಲ್ಲಿವರೆಗೂ ಕೊನೆವರೆಗೂ ಯಾರೆಲ್ಲ ಈ ವಿಡಿಯೋ ನೋಡಿದ್ರು ಅವ್ರಿಗೆಲ್ಲರಿಗೂ ತುಂಬ thanks.
ಈ ಸೋಪೆ ನಾವು ಹಾಕೋ ಸೋಪೆ ಕಮ್ಮಿ ಇದೆ, ಈ ಸೋಪು 250 ಇದೆ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ನೋಡಿ.
ಓಕೆನಾ?
ನೋಡಿ, ಇಲ್ಲಿ ರೇಟ್ ಕೊಟ್ಟಿದ್ದಾರೆ.
ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಿದ್ದೀರಾ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಂಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.
250 ಇದೆ ಈ ಸೋಪ್ಗೆ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಒಳಗಡೆ ಪ್ಯಾಕಿಂಗ್ ಈ ಥರ ಇರುತ್ತೆ
ಓಕೆ, ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.
ನೋಡಿ. ಓಪನ್ ಮಾಡಿದರೆ ಈ ಥರ.
ಬಾಯ್.
ಈ ಸೋಪಿಗೆ, ಮಕ್ಕಳು ಸೋಪ್ ಎಷ್ಟೊಂದು ಕಾಸ್ಟ್ಲಿ, ಕ್ರೀಮು ಸೋಪ್ ಎಲ್ಲ ಅಲ್ವಾ ಫ್ರೆಂಡ್ಸ್? ಇಲ್ಲಿ ನೋಡಿ.